ನಮಸ್ಕಾರ ಗೇಮರ್ಸ್, welcome back guys. ಗರಿಣದವರು BR rank ಅಲ್ಲಿ ಹೊಸದಾಗಿ ಒಂದು ದೀಪ ಆಡ್ ಮಾಡ್ಯಾರ. ಅದಕ್ಕೆ ಏನಾದ್ರು ನಾವು ಉರಿ ಹಚ್ಚಿದ್ರ ಅದ ನಮ್ಗ ಕೊಡ್ತತೆ.
तू समझा? हाँ। नहीं, तू समझा नहीं।
ಲೂಟ್ ಕೊಡ್ತದ. ಲೂಟಿನ ಬಗ್ಗೆ ಮಾತಾಡತೇನೆ ನಾನು. ನೀವೇನ್ರ ಬ್ಯಾರೆ ತಿಳ್ಕೊಂಡ್ರೆ ಅಂದ್ರೆ ನನಗೆ ಏನ್ ಸಂಬಂಧ ಇಲ್ಲ ತಮ್ಮ, ನಾನು ಲೂಟಿನ ಬಗ್ಗೆ ಮಾತಾಡಕತ್ತೇನಿ. ಸೊ ಬರ್ರಿ, ಉಯ್ಯು ನಾವು ಪೂರ್ತಿ ಸ್ಕ್ವಾಡ್ ಬರತ್ತೆ. ಹರ್ದ್ 12 ಆಗೋದಂತ್ರು ಗ್ಯಾರಂಟಿ. ನೋಡುಂ ಬರ್ರಿ. ಛೇ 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 ಛೇ, ಇಳಿದ್ಗು ಏನೋ ಹೊಳ್ಳಿ ಲಾಬಿ ಹೋಗುದೇನು ಅನ್ಸಾತ್ರಿ ನನಗ. ನೋಡು ಮಾವಾಗ ಗಣ್ ಸಿಕ್ತು ಯಪ್ಪ ಅವಂಗ. ಹೊಗ್ಗೋ ದುರ್ವಿಧಿ ಏ ಕರ್ಮ ಯಪ್ಪಣಂತ ಬೇಡ. ಅವ್ನು ನಾವು ನನಗೂ XM8 ಸಿಕ್ತ ಬಾ ಈ ಸಲ. ಯಪ್ಪ, ಫುಲ್ ಮೂಮೆಂಟ್ ತೋರ್ಸಾಡ್ತೇನೆ ನೀನ್. ನಾವು XM8 ಬೆತ್ತ ನೋಡ. ಅಯ್ಯೋ ಅಯ್ಯೋ, ಚಿಪ್ಪಾಡಿ ಬಾಡಿಯ ಆ ಕಡೆ ಕಡೆ ಹೋಗುದ್ ಬಿಟ್ಟ ನನಗ ಬಂದಾನ. ಅಲ್ಲಿ ನೋಡ, ವಿಡಿಯೋ ಮಾಡಕ್ ಬಂದ ನೀನ್ ನನಗ ಬರ್ತಿ ಅಂದ್ರ ಎಷ್ಟ್ ನಾಚಿಗೆಟ್ಟಿದ್ದಿ ಅಂತ ನೀ. ಇಲ್ಲಿ ಮುಂದೆ ಆಲ್ರೆಡಿ ಹೊಡೆದಾಡಕತ್ತಾರ. ಅದ್ರಾಗ ನಾ ಥರ್ಡ್ ಪಾರ್ಟಿ ಮಾಡಿ ಬೇಡ. ಅವ್ನು ನಾಕ್ ತಕೊಂಡಿ ನಾ ಬಡನ ಫಿನಿಶ್ ಮಾಡ್ಕೊಂತಮ್ಮ. ಅವಂಗ ಯಾಕೆ ಹೊಂಟತ ಏಮ, ನನಗ್ ಕಿಲ್ ಸಿಕ್ಕ್ರೆ ಸಾಕಂತಾನೆ. ಬೇಡ, ಅವ್ನು ನನಗೆ ಕಿಲ್ ಸಿಕ್ಕತಿ ಇಲ್ಲಿ ಲಾಸ್ಟ್ನಾಗ ಮಟ್ಟ. ಅಯ್ಯಪ್ಪ, ಮುಂದೆ ಬವ ಹೆಡೆ ನೀನ್ ನಾವು ಯಪ್ಪ ಅವಂಗೂ ಮಸ್ತ್ ಬಿಡತಿ. ಬಟ್ ನಾ ಇಲ್ಲಿ ಯೂಜಿ ತೆಗೆದ ಕೆಲಸ ನಂಗೆ ಒಂದು ಶಾರ್ಟ್ ರೇಂಜ್ ಗನ್ ಬೇಕ್ರಿ. ಈಗ ಶಾರ್ಟ್ ರೇಂಜ್ ಗನ್ ಇದ್ರಾಗ ಯಾವ್ದಾರ ಒಂದು ಚಾರ್ಜ್ ಆಗಿ ಎಂತ ಗಟ್ಟಿಯಾಗಿ ಗನ್ ಸಿಕ್ಕರು ನನಗೆ ಮಾತ್ರ ಬೇಸಕತಿ. ಒಂದು ಚಲೋದ ಒಟ್ ಶಾರ್ಟ್ ರೇಂಜ್ ಗನ್ ಸಿಗ್ಬೇಕು ಈಗ ನನಗೆ. ಬರ್ರಿ ಗೈಸ್, ಅಂತೂ ಇಂತೂ ಈ ದೀಪ ನಮಗೆ ಕೊಟ್ಟೆ ಬಿಡ್ತೀರಿ. XM8 plus double barrel, but double barrel ಇಂದು ಬುಲೆಟ್ ಕೊಟ್ಟಿಲ್ಲ. ಈ ಬಾರ ಹೊರಗರ ಬಾರೋ ನಿನ್ನ ಕೈ ಸೇರ್ಲಿ ಆಗ್ಲಿಂತ್ರ ಆತ್ ನೋಡಕತ್ತಾನಿ. ಚಲೋ ಚಲೋ ಡ್ಯಾಮೇಜ್ ಕೊಡತಾನಿ. ಹೊಳ ಮಲ ಗ್ಲೋವಾಲ್ ಹಾಕೊಳತಿ, ಗ್ಲೋವಾಲ್ ಹಾಕೊಳತಿ. ಇವತ್ತು ಯಾಕೋ XM8 ಚಂದ ವರ್ಕ್ ಆಗತೈತ್ರಿ. ಜಾಸ್ತಿ ಹೆಡ್ ಶಾಟ್ ಮತ್ತು ಬಾಡಿ ಶಾಟ್ನು ಬೀಳಾಕತ್ತಾವ. ಇವನ್ನ ಪೂರ್ತಿ ಕ್ಲಿಯರ್ ಮಾಡ್ಕೊಳ್ಳ, ಯಾಕಂದ್ರೆ ನಮ್ಗೆ XM8 ಇದ್ರೂ ಬುಲೆಟ್ ಸಿಕ್ಕಿಲ್ಲ ಡಬಲ್ ಬ್ಯಾರಲ್ ಏನು. ಬಟ್ ನನಗೆಲ್ಲ ಪುಡ್ಸಪ್ ಅನ್ಕೊಂಡು ನಾನು ಹಿಂದ್ ಬಂದ ನಮ್ ಹಿಡಿ ನೀನ್ ಅವ್ನು. ಅಯ್ಯೋ ನಾವು ಬರೀ 20 ಏ ಬಾ ಹೊಡೆದೇ ಇಲ್ಲ ನಾವು ತಗೋ. ಹಿಂದೊಬ್ಬ ಬಂದ, ನೀನ್ ಅವ್ನು ಹಿಂದಿಂತ್ರ ವಾರ್ ಮಾಡ್ತೀಯೇನೋ ಗಾಂಡು ದೊಡ್ಡ ಗಾಂಡು ಶಡೆ ನನ್ ಮಗನೇ, ಹಿಂದಿಂತ್ರ ಹೊಡ್ಯಕ್ಕೆ ಎಷ್ಟು ಧೈರ್ಯ ಅಂತ ನಿನಗ. ಮತ್ತೆ ಪುಡ್ಸಪ್ಸ್ ಕೇಳ್ಸಾತ ನನಗ. ಯಪ್ಪ, ನೀ ಎಲ್ಲಿಂದ ಬಂದಿವ್ ದೇವ್ರ? ಬಾ ಮೋಹ ಬಾ, ಎಟ್ ತಿಂಡಿ ಇದ್ದಿದ್ ನಾನು ನೋಡ್ತಾನೆ. ಬಿತ್ತು ಯಪ್ಪ ಅವ್ನ XM8 crazy XM8 ಮಾತ್ರ. ಹಾ ಹಾ, ಇವನ್ ಗ್ಲೋವಾಲ್ನಾಗ ಪ್ಯಾನ್ ಐತು ಯಪ್ಪ. ಪ್ಯಾನ್ ಇಂತ ಮಸ್ತ್ ಗಾಳಿ ಬರತಿ, ತಂಪ ತಂಪ ಗಾಳಿ ಬರತಿ. ಆದ್ರೆ ಇವಂಗ ತಂಪೊಮ್ಮೆ ಹೊಡಿಬೇಕಲ್ಲ ಈಗ. ಅವ್ನ್ ಹೊರಗ ಬರೋಲ್ಲ ಗ್ಲೋವಾಲ್ ಬಿಟ್ಟ. ಮತ್ ಹಾಕೊಂಡ್ ನೋಡ್ದ ಗ್ಲೋವಾಲ್ ಪ್ಯಾಕ್ ಗೀಕ್ ಆದ್ನ ಮತ್ ಬಾಯಿ ಸೇದ್ಲಿ ನಿನಗ ತಗೋ ನೋಡ್. ಯಪ್ಪ, XM8ಲಿ ಒಂಟೆ ಪ್ರಯತ್ನ ಮಾಡತ್ತ ನೋಡ ಅವಂಗ. ನಂದ್ ಹೆಲ್ತ್ ಮಾತ್ರ ಮುಕ್ಳು ಹೆರಿಯಂಗ್ ಇಳ್ದತಿ. ಮತ್ತೆ ಯಾವಾರ ಬಂದ್ ಹರದ್ಗಿದ್ದಾನಂತ ಇಲ್ಲಿಂದ ಮೆಡ್ಕಿಟ್ ಹಾಕೊಂಡ ಇಲ್ಲಿಂದ ಎಸ್ಕೇಪ್ ಆಗ್ಬಿಡು ಬರ್ರಿ ಗೈಸ್.
2,000 years later.
ಇಲ್ಲಿ ಈಗ ಜಸ್ಟ್ ದಿಲ್ನ್ಯಾಗ ಕುಂತ್ಕೊಂಡ ರಿವೈವ್ ಕೊಟ್ರಿ ಗೈಸ್. ಅವಂಗ ಹಿಟ್ ಲಿಸ್ಟ್ ಬಿದ್ದೈತಿ. ಬಟ್ ಅವ್ನ ಟೀಮ್ಮೇಟ್ ಇಲ್ಲೇ ಎಲ್ಲಿ ಹೋದಾರ. ಆ ಅದಾನ್ ನೋಡು ಇಲ್ಲ, ಎಂತ ಚಂದ ಲೂಟ್ ಮಾಡತ್ತಿ ನೀನ್. ಇವ್ ಎಕ್ಸಮೇಟ್ ಭಾರಿ ಹೊಲಸೈತಿ. ತಡಿ ತಡಿ, ನೀನ್ ಅವ್ನ ಮುಕ್ಕಳಾಗೆಲ್ಲ ಉರಿ ಹಸ್ತಾನ ನೋಡಿ ನಿನ್ಗೆ ಸಾಯೋಲಿ. ಇವ್ನು ಅವ್ನ್ ಬದ್ನಿಕಾಯಿ ತಿಂದು ಬಂದಿನ ಇವತ್ತು ಇಷ್ಟು ಕಷ್ಟವಾಗಿ ಅಲ್ಲ. ಮೊದ್ಲಕ್ ನಾ ಫಿನಿಶ್ ಮಾಡ್ಕೋತೇನ್ರಿ ಗೈಸ್. ಯಾಕಂದ್ರ ಮುಂದ್ ಥರ್ಡ್ ಪಾರ್ಟಿ ಏನ್ರ ಮಾಡಿದ ಅಂದ್ರ ಕಿಲ್ ಚೋರಿ ಮಾಡಿದ್ರ ಮತ್ತೆ ಮನ್ಸಿಗೆ ಬಾ ಬೇಜಾರಾಕತಿ. ಬಟ್ ಇಲ್ಲಿ ನಂದು ಹಿಟ್ ಲಿಸ್ಟ್ ಅಂತೂ ಹೊಡೆದಾರ. ಇಲ್ಲಿ ಯಾರು ಕಾಣುವಲ್ರ ಸಿದ್ಧ ಇಲ್ಲಿಂದ ಮುಂದ್ ಹಾಗೆ ಯಾವ ಅದಾನ ಇಲ್ಲಿ ತಗೋ. ನಾವು ಪೂರ್ತಿ ಡ್ಯಾಮೇಜ್ ಕೊಟ್ಟೇನಿ, ಬಟ್ ಒಂದು ಹೆಡ್ ಶಾಟ್ ಬೀಳಿಲ್ಲ. ಇಂಥದ್ರಾಗ ಮೋಸ ಮಾಡ್ತೈತ್ರಿ XM8 ನಮ್ದು.
ಬಿಡ್ತಾನ ಮಾಡಿ ಏನ್ರಿ ಅವ್ನ? ಅಟ್ ಸರಳ ಮಾತ್ರ ಬಿಡುದಿಲ್ಲ ಅವನ. ನೋಡು, ಮೆಡಿಕೆಟ್ ಮೆಡಿಕೆಟ್ ಹಾಕೊಂತಿಯಲ್ಲಿ ನಿನ್ನ ಬಾಯಿ ಸೇದ್ಲಿ, ಮತ್ ನನಗ ಹೊಡಿತಾನ. ಮೆಡಿಕಿಟ್ ಹಾಕೊಂತಾನ ಐತ, ನನ್ನ ಹೊಡೆದನು ಹೊಡಿತಾನೆ. ಅಲ್ಲಿ ಇನ್ನ ಇಬ್ಬರು ಅದಾರ್ರಿ, ಇಬ್ರ ಇಲ್ಲ ಅಂದ್ರೆ ಒಬ್ರು ಉಳ್ದ ಉಳ್ದಿರ್ತಾನ. ಅಲ್ಲಿ ಹೋಗಿ ಕೆಲಸ ಮೊದ್ಲೇಕ ಕಿಲ್ ಕ್ಲಿಯರ್ ಮಾಡಿ ಮುಂದೆ ಅವ್ನು ನೋಡ್ಕೊಂಡ್ ಬರ್ರಿ. ನಾನು ಯಾವಾಗಿಂತರ AC80 brand promotion ಮಾಡೇನಿ ನೋಡು, ಎಲ್ಲಾರು AC80 ಹವಾ ಮೇಂಟೈನ್ ಮಾಡೇನ್ರಿ. ನಾನು AC80 ಯಾವಾಗಿಂತರ ಯೂಸ್ ನಾನು ಮಾಡಂತ ಏನಿಲ್ಲ, ಎಲ್ಲಾರು ನನ್ನ ಮಾತು ಕೇಳಿ AC80ನ ಯೂಸ್ ಮಾಡತ್ತಾರ. ಬಟ್ ನಮ್ ಕಡೆ ಎಕ್ಸ್ಟ್ರಾ ಅಂತ ಹೆದರುದಿಲ್ಲ ನಾವು. ನಾವೆಲ್ಲ ರಾಯ್ ಸ್ಟಾರ್, ವೈಟ್ ಟ್ರಿಪಲ್ ಬೋರ್, ವೋಲ್ಟರ್ ಬ್ರೋ ಇವರೆಲ್ಲ ನನ್ನ ಕಡೆ ಟ್ರೈನಿಂಗ್ ತಗೊಂಡಾರು. ಸೊ ಗೈಸ್, ಇದೇನೈತಿಲ್ಲ ಪಾರ್ಟ್ 1, ಪಾರ್ಟ್ 2 ಬರ್ತೈತಿ. ಯಾಕಂದ್ರೆ ನಾನು ಜಾಸ್ತಿ ಗೇಮ್ ಆಡಕ್ ಕುಂತಿಲ್ಲ, ಅದಕ್ಕೋಸ್ಕರ ನಾ ಇದ್ರಾಗ ಜಾಸ್ತಿ ಕಿಲ್ ಮಾತ್ರ ಹೊಡೆದಿಲ್ಲ. ಬಟ್ ಅವರೇಜ್ ಹೊಡೆದನಿ. ಇವಾಗ 9 ಹೊಡೆದನಿ, ಇನ್ನ ಹೊಡಿಬೋದು. ಇಲ್ಲಿ ಹಿಟ್ ಲಿಸ್ಟ್ ಹಾಕೊಂಡ್ ಬಂದನಿ. ಒಬ್ಬ ಫ್ರೀ ರಿವೈನ್ ತಗೊಂಡು ಓಡುಂಟಾನ. ಫ್ರೀ ರಿವೈನ್ ತಗೊಂಡಂತೂ ಹರ್ದ್ 12 ಆಗಿರ್ತೈತಿ. ತುಗ್ಗೋ ಇಸ್ಕಿ ಮಾಕ, ಅವನು ಹಿಟ್ ಲಿಸ್ಟ್ ಹಾಕಿದಕ್ಕ ಅವನು ಲಕ್ವಾನ ಹೊಡೆದ ತಡಿ ಅವಂಗ. ನಾನು ಎಲ್ಲಿದಾನು ಆಗಂದ್ರ ಮಿಸ್ಕವಲ್ಲ ಅಂತ ಹುಡುಕ್ಯಾಡತಾನಿ. ಯಾವ ಕೋಮಾದಾಗ ಹೋಗಿ ಕ್ಯಾಸ ಆರಾಮ್ ನಿದ್ದೆ ಮಾಡ್ಕೊಂತ ಮನಿ ಮ್ಯಾಗ ನಿದ್ದೆ ಮಾಡತಾನು ಅವ. ಅವೆಂತ ಲುಚ್ಚ ಇರ್ಬಾರ್ದು ನೋಡ, ಅವ ಮನಿ ಮ್ಯಾಗ ನಿದ್ದೆ ಮಾಡಕತ್ತಾನ. ಇಲ್ಲಿ ಅಂತೂ ಇಂತೂ ನಮ್ಮ 10 ಕಿಲ್ಗೆ ಇನ್ನು 19 ಮಂದಿ ಇದಾರ. ಕಿಲ್ ಆಗ್ಬೋದಂತ ಅನ್ಸಾತಿ. ಬಟ್ ನಾ ನಿಮ್ಗೆ ಹೇಳಾತನಿ. ಸೊ ಗೈಸ್, ವಿಡಿಯೋಸ್ ಎಲ್ಲಾರು ನೋಡಾಕತ್ತೀರಿ, ಬಟ್ ಯಾರು ಸಬ್ಸ್ಕ್ರೈಬ್ ಮಾಡತ್ತೀರ, ಲೈಕ್ ಅಂತೂ ಇಲ್ಲೇ ಇಲ್ಲ. ಸೊ ಸ್ವಲ್ಪ ಸಪೋರ್ಟ್ ತೋರಿಸ್ರಿ. ಇಲ್ಲಿಂದ ಸಿದ್ಧ ನೆಕ್ಸ್ಟ್ ಎನಿಮಿ ಕಡೆ ಹೋಗ್ಬರ್ರಿ. ತಗೋ ಇಸ್ಕಿ ಮಾಕ, ಇವು ಕೋಮಾದಾಗ ಹೋಗ್ಯಾನಲ್ಲ. ಹಿಂದ್ ಯಪ್ಪ, ಮುಂದೆ ಹಿಂದೂ ಹೋದಾನ, ಮುಂದೆ. ಅದ್ರ ನನ್ನ ಮೊಬೈಲ್ ಯಾಕೆ ಹೊಡ್ಯಾತತ್ತೋ ಅನ್ಕೊಂಡ್ ನೋಡ, ಅಂದ್ ಮುಗೀತು ಕತಿ. ಯಪ್ಪ, ಸೂಜಿ ಐತಿ ಮವ, ತಡಿ ಒಂದೇಟ ಹೊಡಿಬೇಡ ಯಪ್ಪ, ಇವ್ನ್ ಬಾಯಿ ಸೇದ್ಲಿ. ಸೊ ಗೈಸ್, ಈ ಗೇಮ್ ಪ್ಲೇ ಬಂದ್ಬಿಟ್ಟ ಸೋಲೋ ವರ್ಸಸ್ ಸ್ಕ್ವಾಡ್ ಆಗಿತ್ತ. ನಾನು 10 ಕಿಲ್ ಹೊಡೆದ್ನಿ, ಬಟ್ ಬುಯ ಆಲಿಲ್ಲ. ಸೊ ವಿಡಿಯೋ ಇಷ್ಟ ಆಗೈತೆ ಅನ್ಕೋತೀನಿ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Love you all, take care, bye bye. Part 2 coming soon.